ಹಾಯ್, ನಾನು ಶ್ರೀವತ್ಸ ಚಿಕ್ಕನಾರಾಯಣ, ಸೌಂಡ್ ಇಂಜಿನಿಯರ್ ಹಾಗೂ ಮ್ಯೂಸಿಕ್ ಪ್ರೊಡ್ಯೂಸರ್. Navilu Academy start ಆಗಿ 11 ವರ್ಷ ಆಗಿದೆ. ಇದು ನಡೆಸ್ತಿರೋದು ನಮ್ಮ ಸತೀಶ್ ಅವರು. ಸತೀಶ್ ಒಬ್ಬರು ಒಳ್ಳೆ ಕಲಾವಿದ ಹಾಗೂ ನಮ್ಮಂಥ ಒಂದು ಮ್ಯೂಸಿಷಿಯನ್ಸ್ಗೆ ಹಾಗೂ ಟೆಕ್ನಿಷಿಯನ್ಸ್ಗೆ ಒಂದೊಳ್ಳೆ ಕಲೀಗ್ ಅಂತ ಹೇಳ್ಬೋದು. ಅವ್ರ ಜೊತೆ ವರ್ಕ್ ಮಾಡುವಂಥ ಎಕ್ಸ್ಪೀರಿಯನ್ಸು ಬಹಳ ಅದ್ಭುತವಾಗಿರುತ್ತೆ. ತುಂಬ ಟೈಮ್ ಕೊಡ್ತಾರೆ ಹಾಗೂ ನಮ್ಮಂಥವ್ರಿಗೆ ಒಂದೊಳ್ಳೆ ಫ್ರೆಂಡ್ಲಿ ನೇಚರ್ಡ್ ಕಲೀಗ್ ಅಥವಾ ಒಂದು ಆ್ಯಕ್ಟರ್ ಅಂತ ಹೇಳ್ಬೋದು. ಸೊ Navilu Academy ಹೀಗೆ ಒಂದು ನೂರಾರು ವರ್ಷ ಬಾಳಲಿ, ನೂರಾರು ವರ್ಷ ನಡೀಲಿ ಹೀಗೆ, ಹಾಗೂ ಮಾರ್ಕೆಟಲ್ಲಿ ಇನ್ನೂ ಒಂದು ದೊಡ್ಡ ಒಳ್ಳೆ ಬ್ರ್ಯಾಂಡ್ ಆಗಲಿ ಅಂತ ಹೇಳಿ ನಾನು ಆಶಯಿಸ್ತೀನಿ. Navilu Academy 11 ವರ್ಷ ಕಳೆದಿರೋದ್ರಿಂದ ಆಗಲೇ ಅದರ ಒಂದು ಸ್ಟೆಬಿಲಿಟಿ ಹಾಗೂ ಸಸ್ಟೈನಬಿಲಿಟಿನ ನಾವು ನೋಡ್ಬೋದು. ನವಿಲು ಅಕಾಡೆಮಿಗೆ ನನ್ನ ಆಲ್ the best ಹಾಗೂ congratulations once again. Thank you.